ನಮಸ್ಕಾರ. ಈಗ ನಿಮಗೆಲ್ಲ ಅಫ್ಕೋರ್ಸ್ ಗೊತ್ತಿರುತ್ತೆ ಅನ್ಸುತ್ತೆ, ಇನ್ಫರ್ಟಿಲಿಟಿ ಕೇಸಸ್ ಅಥವಾ ಬಂಜೆತನ ಅನ್ನೋದು ಸರ್ವೇ ಸಾಮಾನ್ಯ ಆಗಿದೆ. ಇದು ವೇರಿಯಸ್ ರೀಸನ್ಸ್ ಇರ್ಬೋದು, ಹೆಣ್ಮಕ್ಳಿಂದ ಆಗಿರ್ಬೋದು, ಗಂಡು ಮಕ್ಕಳಿಂದ ಆಗಿರ್ಬೋದು, ಅದಕ್ಕೆ ಕಾರಣಗಳು ಬೇಕಾದಷ್ಟಿದೆ. ಈಗ ಬಂಜೆತನದಲ್ಲಿ ಮಾಡುವಂತಹ ಒಂದು ಇನ್ವೆಸ್ಟಿಗೇಷನ್ಸ್ ವೆರಿ ಇಂಪಾರ್ಟೆಂಟ್. ಯಾವುದು? HSG ಅಥವಾ ಹಿಸ್ಟಿರೋಸಾಲ್ಪಿಂಗೋಗ್ರಫಿ ಅಂತೀವಿ. HSG ಅಂತಂದ್ರೆ ಅದನ್ನ ಕಾಮನ್ ಆಗಿ ಟ್ಯೂಬ್ ಟೆಸ್ಟ್ ಅಂತ ಸಹ ಅಂತಾರೆ. HSG ಬಂದ್ಬಿಟ್ಟು ಫೆಲೋಪಿಯನ್ ಟ್ಯೂಬ್ಸ್ ಅಂದ್ರೆ ಗರ್ಭಕೋಶ, ಆ ಕಡೆ ಈ ಕಡೆ ಅಂಡಾಶಯ, ಅದ್ರ ಮಧ್ಯದಲ್ಲಿ ಟ್ಯೂಬ್ ಇರುತ್ತೆ, ಅದನ್ನ ನಾವು ಫೆಲೋಪಿಯನ್ ಟ್ಯೂಬ್ ಅಂತೀವಿ. ಆ ಫೆಲೋಪಿಯನ್ ಟ್ಯೂಬ್ ಕ್ಲೋಸ್ ಇದೆಯಾ ಓಪನ್ ಇದೆಯಾ ಅನ್ನೋದ್ರ ಬಗ್ಗೆ ಕಂಡುಹಿಡಿಯೋಕೆ ಮಾಡುವಂತಹ ಇನ್ವೆಸ್ಟಿಗೇಷನ್ ಅಥವಾ ಟೆಸ್ಟ್ HSG. HSG ಏನ್ ಮಾಡ್ತೀವಿ ನಾವು, basically it's a X-ray procedure. ಅಂದ್ರೆ ಎಕ್ಸ್ರೇ ಯೂಸ್ ಮಾಡಿಕೊಂಡು ಈ ಟೆಸ್ಟ್ ನ ಮಾಡುವಂತದ್ದು. ಏನಾಗುತ್ತೆ, ಅಲ್ಟ್ರಾಸೌಂಡ್ ಮಾಡಿದಾಗ ನಾವು ಗರ್ಭಕೋಶದ ಬಗ್ಗೆ ಗೊತ್ತಾಗುತ್ತೆ, ಅಂಡಾಶಯದ ಬಗ್ಗೆ ಗೊತ್ತಾಗುತ್ತೆ, ಬಟ್ ಈ ಫೆಲೋಪಿಯನ್ ಟ್ಯೂಬ್ ಬಗ್ಗೆ ನಮಗೆ ಗೊತ್ತಾಗಲ್ಲ. ಅಂದ್ರೆ ಏನಾಗುತ್ತೆ, ಅದು ಥಿನ್ ಲೈನ್, ಒಂದು ಫ್ಯೂ mm ಥಿಕ್ನೆಸ್ ಅದು ಟ್ಯೂಬ್ ಅದು. ಸೊ ಅಲ್ಟ್ರಾಸೌಂಡ್ ಅಲ್ಲಿ ಅಥವಾ MRI ಅಲ್ಲಿ ನಮಗೆ ಗೊತ್ತಾಗಲ್ಲ. ಹಾಗಾಗಿ ಇಲ್ಲ HSG ಮಾಡಬೇಕು, ಇಲ್ಲ ಲ್ಯಾಪ್ರೋಸ್ಕೋಪಿ ಅಲ್ಲಿ ನಾವು ಆ ಟ್ಯೂಬ್ ಸ್ಟೇಟಸ್ ನ ನೋಡಬಹುದು. ಅಂದ್ರೆ ಅದು ಬ್ಲಾಕ್ ಇದೆಯಾ ಓಪನ್ ಇದೆಯಾ. Because ಆ ಟ್ಯೂಬ್ಸ್ ಬ್ಲಾಕ್ ಇದ್ದಾಗ ಆ ಎಗ್ಸ್ ಓವರಿಯಿಂದ ಏನ್ ರಿಲೀಸ್ ಆಗಿರುತ್ತೆ ಅದು ಗರ್ಭಕೋಶ ರೀಚ್ ಆಗಲ್ಲ, ಅವಾಗ ಇನ್ಫರ್ಟಿಲಿಟಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಟ್ಯೂಬಲ್ ಬ್ಲಾಕ್ ಅನ್ನೋದು common cause for infertility females ಅಲ್ಲಿ. ಸೊ ಹಾಗಾಗಿ ಈ ಟ್ಯೂಬ್ ಸ್ಟೇಟಸ್ ಓಪನ್ ಇದೆಯಾ, ಏನಾದ್ರು ಬ್ಲಾಕ್ ಇದೆಯಾ, ಅಥವಾ ಒಂದ್ ಕಡೆ ಬ್ಲಾಕ್ ಇದೆಯಾ, ಎರಡು ಕಡೆ ಬ್ಲಾಕ್ ಇದೆಯಾ, ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಾಗಬೇಕು ಅಂದ್ರೆ HSG test ಮಾಡಬೇಕು. So HSG is a X-ray investigation. ಏನ್ ಮಾಡ್ತೀವಿ, ಕಾಂಟ್ರಾಸ್ಟ್ ನ ನಾವು ಗರ್ಭಕೋಶದೊಳಗಡೆ ಇಂಜೆಕ್ಟ್ ಮಾಡ್ತೀವಿ. ಕಾಂಟ್ರಾಸ್ಟ್ ಅಂತಂದ್ರೆ ಬೇಸಿಕಲಿ ಅದು ಅಯೋಡಿನ್ ಇರುತ್ತೆ ಆ ಇಂಜೆಕ್ಷನ್ ಅಲ್ಲಿ. ಆ ಅಯೋಡಿನ್ ನ ನಾವು ಎಕ್ಸ್ರೇ ತೆಗೆದಾಗ ಎಕ್ಸ್ರೇ ಫಿಲಮ್ ಅಲ್ಲಿ ಎಲ್ಲೆಲ್ಲಿ ಆ ಕಾಂಟ್ರಾಸ್ಟ್ ಹೋಗಿರುತ್ತೆ ಅದು ನಮಗೆ ಬ್ರೈಟ್ ಆಗಿ ಕಾಣುತ್ತೆ. ಸೊ ಫಾರ್ ಎಕ್ಸಾಂಪಲ್ ಈಗ HSG ಏನ್ ಮಾಡ್ತೀವಿ ನಾವು, ಆ ಕಾಂಟ್ರಾಸ್ಟ್ ನ ಗರ್ಭಕೋಶದೊಳಗಡೆ ಇಂಜೆಕ್ಟ್ ಮಾಡಿದಾಗ ಅದು ಆ ಟ್ಯೂಬ್ ಒಳಗಡೆಯಿಂದ ಆ ಫ್ಲೂಯಿಡ್ ಹೋಗಿ ಹೊರಗಡೆಗೆ ಚೆಲ್ಲುತ್ತೆ. ಅದು ನಮಗೆ ಎಕ್ಸ್ರೇ ಫಿಲಮ್ ತೆಗೆದಾಗ ಅದು ನೀಟಾಗಿ ಕಾಣುತ್ತೆ. ಗರ್ಭಕೋಶದಿಂದ ಅಂಡಾಶಯದ ಕಡೆ ಹೋಗಿರುವಂತಹ ಥಿನ್ ಲೈನ್ ನಮಗೆ ನೀಟಾಗಿ ಕಾಣುತ್ತೆ. ಸೊ ಆ ಫುಲ್ ಲೈನ್ ಕಂಡ್ರೆ ಟ್ಯೂಬ್ ಓಪನ್ ಇದೆ ಅಂತ ಅರ್ಥ. ಅಂದ್ರೆ ಆ ಫೆಲೋಪಿಯನ್ ಟ್ಯೂಬ್ಸ್ ಅಲ್ಲಿ ಏನೇ ಬ್ಲಾಕ್ ಇಲ್ಲ, ಎರಡು ನಾರ್ಮಲ್ ಇದೆ ಅಂತ ಅರ್ಥ. ಕೆಲವೊಂದ್ಸಲ ಏನಾಗುತ್ತೆ, ಆ ಟ್ಯೂಬ್ ಬರೀ ಅರ್ಧ ಕಾಣುತ್ತೆ, ಒಂದ್ ಕಡೆ ಒಂದ್ ಕಡೆ ಫುಲ್ ಕಾಣುತ್ತೆ, ಅವಾಗ ಒಂದ್ ಕಡೆ ಟ್ಯೂಬ್ ಬ್ಲಾಕ್ ಇದೆ ಅಂತ ಅರ್ಥ. ಸೊ ಈ HSG ಏನಾಗುತ್ತೆ, ಆ ಟ್ಯೂಬ್ ಪೇಟೆನ್ಸಿ ಬಗ್ಗೆ ನಮಗೆ ಗೊತ್ತಾಗುತ್ತೆ. ಅದೇ main indication for HSG test. So usually HSG ನಾವ್ ಏನ್ ಮಾಡ್ತೀವಿ, 10th day ಒಳಗಡೆ ಮಾಡ್ತೀವಿ. Because ಏನಾಗುತ್ತೆ, 10th day ಮೇಲ್ಗಡೆ ಪ್ರೆಗ್ನೆನ್ಸಿ ಇರುವಂತ ಚಾನ್ಸಸ್ ಇರುತ್ತೆ. ಕೆಲವೊಂದ್ಸಲ ಏನಾಗುತ್ತೆ, ಪ್ರೆಗ್ನೆನ್ಸಿ ಆಗ್ಬಿಟ್ಟಿರುತ್ತೆ, ಅಂದ್ರೆ ತುಂಬಾ ಅರ್ಲಿ ಸ್ಟೇಜ್ ಅಲ್ಲಿ. ಅವಾಗ ನಾವು ಎಕ್ಸ್ರೇ ಮಾಡಿದಾಗ ಅದು ಆ ಒಂದು ಭ್ರೂಣ ಏನಿರುತ್ತೆ ಎಕ್ಸ್ರೇಗೆ ಎಕ್ಸ್ಪೋಸ್ ಆದಾಗ of course it's very dangerous. ಹಾಗಾಗಿ ನಾವು ಸೇಫರ್ ಸೈಡ್ ಮೆನ್ಸಸ್ ಆಗಿ ಫಸ್ಟ್ ಡೇ ಇಂದ ವಿತ್ ಇನ್ 10th day ಒಳಗಡೆ ನಾವು ಈ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಸೊ HSG ಇಂದಷ್ಟೇ ನಮಗೆ ಫೆಲೋಪಿಯನ್ ಟ್ಯೂಬ್ ಬಗ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ, ಬೇರೆ ಅಲ್ಟ್ರಾಸೌಂಡ್ ಅಥವಾ MRI ಇಂದ ಅದು ನಮಗೆ ಗೊತ್ತಾಗಲ್ಲ. ಸ್ನೇಹಿತರೆ, ತುಂಬಾ ಜನ ಆಕ್ಚುಲಿ ನಮಗೆ ನಿಸರ್ಗದಲ್ಲಿ ಕೇಳ್ತಾ ಇರ್ತಾರೆ, ನಾವು ಸ್ಕ್ಯಾನಿಂಗ್ ಮಾಡ್ಸಿದೀವಲ್ಲ ಸರ್, HSG ಏನಕ್ಕೆ ಬೇಕು, HSG ನಮಗೆ ಸ್ಕ್ಯಾನಿಂಗ್ ಅಲ್ಲಿ ಟ್ಯೂಬ್ ಬಗ್ಗೆ ಗೊತ್ತಾಗಲ್ವಾ ಅಂತ. ಸೊ I thought okay, ಇದು ತುಂಬಾ ಜನರಲ್ಲಿ ಈ ಡೌಟ್ ಇರುತ್ತೆ, ಅದನ್ನ ಕ್ಲಾರಿಫೈ ಮಾಡೋ ಅನ್ನೋ ದೃಷ್ಟಿಯಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ತುಂಬಾ ಜನಕ್ಕೆ ರೀಚ್ ಆಗ್ಬೇಕಂದ್ರೆ ಅಫ್ಕೋರ್ಸ್ ನಿಮ್ ಹೆಲ್ಪ್ ನಮಗೆ ಬೇಕು. ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಾಗುತ್ತೆ, ಆ ಯೂಟ್ಯೂಬ್ ಆಲ್ಗೋರಿದಮೇ ಹಂಗಿರುತ್ತೆ, ಅದು ತುಂಬಾ ಜನಕ್ಕೆ ಈ ವಿಡಿಯೋನ ತೋರಿಸುತ್ತೆ. ಅವಾಗ ಏನಾಗುತ್ತೆ, ತುಂಬಾ ಜನಕ್ಕೆ ಇನ್ಫಾರ್ಮೇಶನ್ ಮುಟ್ಟುತ್ತೆ. Thank you ಸ್ನೇಹಿತರೆ.